ಒಮ್ಮೆ ಬುದ್ಧರು ತನ್ನ ಶಿಷ್ಯರೊಂದಿಗೆ ನಡೆದುಕೊಂಡು ಹೋಗುತ್ತಿದ್ದಾಗ ಒಂದು ಹಳ್ಳಿಯನ್ನು ಕಂಡರು. ಅವರು ತಮ್ಮ ಶಿಷ್ಯರೊಂದಿಗೆ ಒಂದೆರಡು ದಿನಗಳ ಕಾಲ ಅದೇ ಹಳ್ಳಿಯಲ್ಲಿ ಉಳಿಯಲು ನಿರ್ಧರಿಸಿದರು. ಗೌತಮ ಬುದ್ಧನು ತಮ್ಮ ಹಳ್ಳಿಗೆ ಬಂದಿದ್ದಾನೆ ಎಂಬ ಸುದ್ದಿ ಹಳ್ಳಿಯಲ್ಲಿ ಬೆಂಕಿಯಂತೆ ಹರಡಿತು. ಇದನ್ನು ಕೇಳಿದ ಜನರು ಬುದ್ಧನನ್ನು ನೋಡಲು ಬರಲು ಪ್ರಾರಂಭಿಸಿದರು ಮತ್ತು ಅವರು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೇಳಲು ಪ್ರಾರಂಭಿಸಿದರು. ಬುದ್ಧನು ಅವರ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರಗಳನ್ನು ನೀಡುತ್ತಿದ್ದನು. ಏತನ್ಮಧ್ಯೆ ಒಬ್ಬ ಹಳ್ಳಿಗನು ಬುದ್ಧನಿಗೆ ಹೇಳಿದನು, ಹಳ್ಳಿಯಲ್ಲಿ ನಾವೆಲ್ಲರೂ ಕಷ್ಟಪಟ್ಟು ಕೆಲಸ ಮಾಡುವ ಮೂಲಕ ನಮ್ಮ ಜೀವನವನ್ನು ನಡೆಸುತ್ತೇವೆ ಮತ್ತು ದೇವರು ನಮಗೆ ನೀಡಿದ ಎಲ್ಲದಕ್ಕೂ ನಾವು ಧನ್ಯವಾದ ಹೇಳುತ್ತೇವೆ. ಆದರೆ ನಮ್ಮ ಹಳ್ಳಿಯಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಅವನು ಯಾವುದೇ ಕೆಲಸವನ್ನು ಮಾಡುವುದಿಲ್ಲ ಮತ್ತು ತನ್ನ ಬಡತನಕ್ಕೆ ದೇವರನ್ನು ಯಾವಾಗಲೂ ದೂಷಿಸುತ್ತಲೇ ಇರುತ್ತಾನೆ. ಅವನು ಯಾವಾಗಲೂ ದೇವರನ್ನು ಶಪಿಸುತ್ತಲೇ ಇರುತ್ತಾನೆ ಮತ್ತು ನಿಂದಿಸುತ್ತಾನೆ. ನಾವು ಅವನನ್ನು ತಡೆಯಲು ಪ್ರಯತ್ನಿಸಿದರೆ ಅವನು ನಮ್ಮನ್ನು ನಿಂದಿಸಲು ಪ್ರಾರಂಭಿಸುತ್ತಾನೆ. ಏನು ಮಾಡಬೇಕೆಂದು ನಮಗೆ ಅರ್ಥವಾಗುತ್ತಿಲ್ಲ ಎಂದು ಅವನು ಹೇಳಿದನು. ಬುದ್ಧರು ಮುಗುಳ್ನಗೆಯೊಂದಿಗೆ, ಹುಡುಗರೇ, ದಯವಿಟ್ಟು ಅವನನ್ನು ನನ್ನ ಬಳಿ ಕರೆತನ್ನಿ ಎಂದು ಹೇಳಿದರು. ಆಗ ಗ್ರಾಮಸ್ಥರೊಬ್ಬರು ಹೇಳಿದರು, ಗುರುಗಳೇ, ಆ ವ್ಯಕ್ತಿಯು ತುಂಬಾ ಒರಟಾಗಿದ್ದಾನೆ, ಅವನು ನಿಮ್ಮನ್ನು ನಿಂದಿಸಬಹುದು ಮತ್ತು ಅವನು ನಿಮ್ಮನ್ನು ಅವಮಾನಿಸುವುದನ್ನು ನಾವು ನೋಡಲಾಗುವುದಿಲ್ಲ. ಆದ್ದರಿಂದ ಅವನನ್ನು ಇಲ್ಲಿಗೆ ಕರೆಯುವುದು ಸೂಕ್ತವಲ್ಲ ಎಂದು ಹೇಳಿದನು. ಬುದ್ಧರು ಮುಗುಳ್ನಕ್ಕು, ಚಿಂತಿಸಬೇಡಿ, ನೀವು ಅವನನ್ನು ಇಲ್ಲಿಗೆ ಕರೆತನ್ನಿ, ನಾನು ಅವನ ಸಮಸ್ಯೆಯನ್ನು ಪರಿಹರಿಸಬಹುದು ಎಂದು ಅವನಿಗೆ ಹೇಳಿ ಎಂದರು. ಬುದ್ಧನ ಮಾತುಗಳನ್ನು ಕೇಳಿದ ನಂತರ ಕೆಲವು ಗ್ರಾಮಸ್ಥರು ಅವನನ್ನು ಕರೆತರಲು ಹೋದರು. ಮೊದಲಿಗೆ ಆ ವ್ಯಕ್ತಿಯು ಬುದ್ಧನ ಬಳಿಗೆ ಹೋಗಲು ನಿರಾಕರಿಸಿದನು ಮತ್ತು ಈ ಸನ್ಯಾಸಿಗಳೆಲ್ಲ ಕಪಟಿಗಳು, ಅವರೆಲ್ಲರೂ ನಕಲಿ, ನಾನು ಯಾರ ಬಳಿಯೂ ಹೋಗುವುದಿಲ್ಲ ಎಂದು ಹೇಳಿದನು. ಆದರೆ ಕೆಲವು ಗ್ರಾಮಸ್ಥರು ಬುದ್ಧನು ನಿಮ್ಮ ಸಮಸ್ಯೆಯನ್ನು ಪರಿಹರಿಸಬಹುದು ಎಂದು ಹೇಳಿದಾಗ ಅವನು ಬುದ್ಧನನ್ನು ಸಂಪರ್ಕಿಸಲು ಒಪ್ಪಿಕೊಂಡನು. ಆ ವ್ಯಕ್ತಿಯು ಬುದ್ಧನನ್ನು ದಿಟ್ಟಿಸಿ ಕೇಳಿದನು, ಏನಾಯಿತು ಎಂದು ನನಗೆ ಹೇಳಿ, ನೀವು ನನ್ನನ್ನು ಇಲ್ಲಿಗೆ ಏಕೆ ಕರೆದಿದ್ದೀರಿ? ನೀವು ನನಗೆ ಏನು ಹೇಳಲು ಬಯಸುತ್ತೀರಿ? ನಾನು ದೇವರನ್ನು ನಿಂದಿಸಬಾರದು ಎಂದು ನೀವು ಬಯಸುತ್ತೀರಾ? ಆ ದೇವರು ನನಗೆ ಕೊಟ್ಟಿರುವುದನ್ನು ನಾನೇಕೆ ನಿಂದಿಸಬಾರದು? ಅವರು ನನಗೆ ಈ ನಿಷ್ಪ್ರಯೋಜಕ ದೇಹವನ್ನು ನೀಡಿದರು, ಆದರೆ ಈ ದೇಹಕ್ಕೆ ಹಣವೂ ಬೇಕು. ಆ ದೇವರು ನನಗೆ ಹಣವನ್ನು ಏಕೆ ನೀಡಲಿಲ್ಲ? ಈ ನಿಷ್ಪ್ರಯೋಜಕ ದೇಹವನ್ನು ನಾನು ಏನು ಮಾಡಬೇಕು? ನೀವು ನನ್ನ ಹಣದ ಸಮಸ್ಯೆಯನ್ನು ಪರಿಹರಿಸಲು ಸಾಧ್ಯವಾದರೆ ಅದು ಒಳ್ಳೆಯದು. ಇಲ್ಲದಿದ್ದರೆ ನೀವು ಈ ಹಳ್ಳಿಯಿಂದ ಹೊರಹೋಗಿ. ಎಲ್ಲಾ ಸನ್ಯಾಸಿಗಳು ನಕಲಿ ಎಂದು ನನಗೆ ತಿಳಿದಿದೆ ಎಂದು ಹೇಳಿದನು. ಬುದ್ಧನು ಆ ವ್ಯಕ್ತಿಯ ಮಾತನ್ನು ಕೇಳಿದ ನಂತರ ಕೋಪಗೊಳ್ಳುವ ಬದಲು ನಗುತ್ತಿದ್ದನು. ಬುದ್ಧನು ಆ ವ್ಯಕ್ತಿಗೆ ಹೇಳಿದನು, ನನ್ನ ಸ್ನೇಹಿತ, ನಾನು ನಿಮ್ಮನ್ನು ಆ ದೇವರನ್ನು ನಂಬುವಂತೆ ಕೇಳುತ್ತಿಲ್ಲ ಅಥವಾ ಅವನನ್ನು ನಂಬಬೇಡಿ ಎಂದು ಹೇಳುತ್ತಿಲ್ಲ. ಒಬ್ಬ ವ್ಯಕ್ತಿಯ ಸಂತೋಷ ಮತ್ತು ದುಃಖಕ್ಕೆ ಕಾರಣ ಅವನ ಸ್ವಂತ ಕರ್ಮ. ಅದಕ್ಕಾಗಿಯೇ ಬೇರೊಬ್ಬರನ್ನು ಶಪಿಸುವ ಬದಲು ನೀವು ಕಷ್ಟಪಟ್ಟು ಕೆಲಸ ಮಾಡಿದರೆ ನಿಮ್ಮ ಹಣದ ಸಮಸ್ಯೆಯನ್ನು ಪರಿಹರಿಸಬಹುದು.
ಬುದ್ಧನ ಮಾತನ್ನು ಕೇಳಿದ ಆ ವ್ಯಕ್ತಿ ಕೋಪಗೊಂಡು, ನನಗೆ ನಿಮ್ಮ ಉಪದೇಶದ ಅಗತ್ಯವಿಲ್ಲ. ನೀವು ಕಪಟರಂತೆ ಕಾಣುತ್ತೀರಿ. ನಾನು ಹಣದ ಭರವಸೆಯಲ್ಲಿ ಮಾತ್ರ ಇಲ್ಲಿಗೆ ಬಂದಿದ್ದೇನೆ. ನೀವು ನನ್ನ ಹಣದ ಸಮಸ್ಯೆಯನ್ನು ಪರಿಹರಿಸಲು ಸಾಧ್ಯವಿಲ್ಲದಿದ್ದರೆ ಇಲ್ಲಿಂದ ಹೊರಟು ಹೋಗಿ ಎಂದು ಹೇಳಿದನು. ಈ ವ್ಯಕ್ತಿಯು ಹೀಗೆ ಹೇಳಿದರೆ ಅರ್ಥ ಮಾಡಿಕೊಳ್ಳುವುದಿಲ್ಲ ಎಂದು ಬುದ್ಧನು ತಿಳಿದುಕೊಂಡನು. ಬುದ್ಧನು ಆ ವ್ಯಕ್ತಿಗೆ ಹೇಳಿದನು, ನೋಡು ಗೆಳೆಯ, ನನ್ನ ಬಳಿ ಹಣವಿಲ್ಲ, ಅಲ್ಲದೆ ನನಗೆ ಯಾವುದೇ ಹಣದ ಅಗತ್ಯವಿಲ್ಲ. ಆದರೆ ನನಗೆ ಒಬ್ಬ ರಾಜನ ಬಗ್ಗೆ ತಿಳಿದಿದೆ. ನಾನು ಅವನಿಂದ ಹಣವನ್ನು ಪಡೆದು ನಿನಗೆ ಕೊಡಬಲ್ಲೆ. ಆದರೆ ಅದಕ್ಕೆ ಪ್ರತಿಯಾಗಿ ನೀನು ಆ ರಾಜನಿಗೆ ಏನನ್ನಾದರೂ ನೀಡಬೇಕಾಗುತ್ತದೆ ಎಂದು ಹೇಳಿದರು. ಅದಕ್ಕೆ ಆ ವ್ಯಕ್ತಿ, ನಾನು ರಾಜನಿಗೆ ಏನು ಕೊಡಲಿ? ಅವನಿಗೆ ನೀಡಲು ನನ್ನ ಬಳಿ ಏನೂ ಇಲ್ಲ ಎಂದು ಹೇಳಿದ. ಆಗ ಬುದ್ಧನು ಆ ರಾಜನಿಗೆ ಹುಟ್ಟಿನಿಂದ ಕುರುಡನಾದ ಮಗನಿದ್ದಾನೆ. ರಾಜನ ವೈದ್ಯಕೀಯ ಸಲಹೆಗಾರರು ಯಾರಾದರೂ ಜೀವಂತ ವ್ಯಕ್ತಿಯ ಕಣ್ಣುಗಳನ್ನು ಪಡೆಯಲು ಸಾಧ್ಯವಾದರೆ ಅವರು ರಾಜನ ಮಗನ ಕಣ್ಣುಗಳನ್ನು ಗುಣಪಡಿಸಬಹುದು ಎಂದು ಹೇಳಿದ್ದಾರೆ. ನೀನು ನಿನ್ನ ಎರಡೂ ಕಣ್ಣುಗಳನ್ನು ರಾಜನ ಮಗನಿಗೆ ನೀಡಿದರೆ ರಾಜನು ನಿನ್ನ ತೂಕಕ್ಕೆ ಸಮಾನವಾದ ಚಿನ್ನದ ನಾಣ್ಯಗಳನ್ನು ನಿನಗೆ ನೀಡುತ್ತಾನೆ ಮತ್ತು ನಂತರ ನೀನು ಅವುಗಳೊಂದಿಗೆ ನಿನ್ನ ಜೀವನವನ್ನು ನಡೆಸಬಹುದು ಎಂದು ಹೇಳಿದನು. ಇದನ್ನು ಕೇಳಿದ ಆ ವ್ಯಕ್ತಿಯು ಕೋಪಗೊಂಡು, ನೀವು ಏನು ಹೇಳುತ್ತಿದ್ದೀರಿ? ನಾನು ನನ್ನ ಕಣ್ಣುಗಳನ್ನು ನೀಡಬೇಕೆ? ನಾನು ನನ್ನ ಕಣ್ಣುಗಳನ್ನು ಯಾರಿಗಾದರೂ ಏಕೆ ನೀಡಬೇಕು? ಯಾರಾದರೂ ನನಗೆ ಎಷ್ಟೇ ಹಣ ಕೊಟ್ಟರೂ ನಾನು ನನ್ನ ಕಣ್ಣುಗಳನ್ನು ಯಾರಿಗೂ ನೀಡುವುದಿಲ್ಲ ಎಂದು ಹೇಳಿದನು. ಬುದ್ಧರು ಹೇಳಿದರು, ಆದರೆ ಅದಕ್ಕೆ ಪ್ರತಿಯಾಗಿ ಸಾಕಷ್ಟು ಹಣವನ್ನು ನೀನು ಪಡೆಯಬಹುದು, ನಿನಗೆ ಹಣದ ಅಗತ್ಯವಿಲ್ಲವೇ ಎಂದು ಕೇಳಿದರು. ಆ ವ್ಯಕ್ತಿ, ಹೌದು, ನನಗೆ ಹಣ ಬೇಕು, ಆದರೆ ನಾನು ಹಣಕ್ಕಾಗಿ ನನ್ನ ಕಣ್ಣುಗಳನ್ನು ಮಾರಾಟ ಮಾಡುತ್ತೇನೆ ಎಂದು ಅರ್ಥವಲ್ಲ. ನನಗೆ ಕಣ್ಣುಗಳಿಲ್ಲದಿದ್ದರೆ ನಾನು ಹಣವನ್ನು ಏನು ಮಾಡಲಿ ಎಂದು ಕೇಳಿದನು. ಅದಕ್ಕೆ ಉತ್ತರಿಸಿದ ಬುದ್ಧನು, ಸರಿ, ಎರಡೂ ಕಣ್ಣುಗಳನ್ನು ಅಲ್ಲದಿದ್ದರೂ ಕನಿಷ್ಠ ಒಂದು ಕಣ್ಣನ್ನು ನೀಡಬಹುದು. ಆಗಲೂ ನೀನು ರಾಜನಿಂದ ನಿನ್ನ ತೂಕಕ್ಕೆ ಸಮನಾದ ಚಿನ್ನದ ನಾಣ್ಯಗಳನ್ನು ಪಡೆಯಬಹುದು ಎಂದು ಹೇಳಿದರು. ಆ ವ್ಯಕ್ತಿ, ನೀವು ಹುಚ್ಚರಾಗಿದ್ದೀರಾ? ಚಿನ್ನದ ನಾಣ್ಯಗಳಿಗೆ ಪ್ರತಿಯಾಗಿ ನಾನು ನನ್ನ ಒಂದು ಕಣ್ಣನ್ನು ಕೊಡುವುದಿಲ್ಲ. ನನ್ನ ಕಣ್ಣುಗಳು ಅಮೂಲ್ಯವಾಗಿವೆ. ನನ್ನ ಅಮೂಲ್ಯ ಕಣ್ಣನ್ನು ನಾನು ಏಕೆ ಮಾರಾಟ ಮಾಡಲಿ ಎಂದು ಕೇಳಿದನು. ಬುದ್ಧರು ಮತ್ತೆ ಹೇಳಿದರು, ನಿನಗೆ ಇನ್ನೂ ಸ್ವಲ್ಪ ಹಣ ಬೇಕಾದರೆ ನಾನು ರಾಜನಿಂದ ಕೇಳಿಕೊಡಿಸುತ್ತೇನೆ ಎಂದು ಹೇಳಿದರು. ತುಂಬಾ ಕೋಪಗೊಂಡ ಆ ವ್ಯಕ್ತಿಯು, ನಿಲ್ಲಿಸಿ, ನನ್ನ ಕಣ್ಣುಗಳು ಅಮೂಲ್ಯವಾಗಿವೆ. ದಯವಿಟ್ಟು ಈ ವಿಷಯವನ್ನು ಬಿಡಿ, ನನಗೆ ಹಣದ ಅಗತ್ಯವಿಲ್ಲ. ನಾನು ಯಾವುದೇ ಕಾರಣಕ್ಕೂ ನನ್ನ ಕಣ್ಣುಗಳನ್ನು ಮಾರಾಟ ಮಾಡಲು ಬಯಸುವುದಿಲ್ಲ ಎಂದು ಹೇಳಿದ. ಇದನ್ನು ಆಲಿಸಿದ ಬುದ್ಧನು, ನನ್ನ ಸ್ನೇಹಿತ, ಕೆಲವೇ ಕ್ಷಣಗಳ ಹಿಂದೆ ನೀವು ನಿಮ್ಮ ದೇಹವನ್ನು ನಿಷ್ಪ್ರಯೋಜಕ ಎಂದು ಕರೆಯುತ್ತಿದ್ದೀರಿ. ಆದರೆ ಈಗ ನಿಮ್ಮ ಕಣ್ಣುಗಳು ಅಮೂಲ್ಯವೆಂದು ಹೇಳುತ್ತಿದ್ದೀರಿ. ನಿಮ್ಮ ಕಣ್ಣುಗಳು ನಿಮ್ಮ ದೇಹದ ಒಂದು ಸಣ್ಣ ಭಾಗವಾಗಿದೆ. ನಿಮ್ಮ ಕಣ್ಣುಗಳು ಅಮೂಲ್ಯವಾಗಿದ್ದರೆ ನಿಮ್ಮ ದೇಹವು ಹೇಗೆ ನಿಷ್ಪ್ರಯೋಜಕವಾಗುತ್ತದೆ ಎಂದು ಕೇಳಿದರು. ಗೌತಮ ಬುದ್ಧನ ಈ ಮಾತುಗಳನ್ನು ಕೇಳಿ ಆ ವ್ಯಕ್ತಿಯ ಕಣ್ಣುಗಳಲ್ಲಿ ನೀರು ತುಂಬಿತು ಮತ್ತು ಅವನು ಬುದ್ಧನ ಪಾದಗಳಿಗೆ ಬಿದ್ದು ಅಳಲು ಪ್ರಾರಂಭಿಸಿದನು.
ಬುದ್ಧನು ಅವನನ್ನು ಎಬ್ಬಿಸಿ ಹೇಳಿದನು, ನನ್ನ ಸ್ನೇಹಿತ, ಪ್ರಕೃತಿ ನಮಗೆ ಈ ಅಮೂಲ್ಯ ದೇಹವನ್ನು ನೀಡಿದೆ. ಆದರೆ ಹೆಚ್ಚಿನ ಜನರು ಅದನ್ನು ನಿರ್ಲಕ್ಷಿಸುತ್ತಾರೆ ಮತ್ತು ತಮ್ಮನ್ನು ತಾವು ಶಪಿಸುತ್ತಲೇ ಇರುತ್ತಾರೆ. ಕೆಲವೇ ಕ್ಷಣಗಳ ಹಿಂದೆ ನೀವು ನಿಮ್ಮ ದೇಹವನ್ನು ನಿಷ್ಪ್ರಯೋಜಕವೆಂದು ಯೋಚಿಸುತ್ತಿದ್ದೀರಿ, ಆದರೆ ಈಗ ನೀವು ಅದನ್ನು ಅಮೂಲ್ಯವೆಂದು ಯೋಚಿಸುತ್ತಿದ್ದೀರಿ. ವಾಸ್ತವವಾಗಿ ಮನುಷ್ಯನು ಉಚಿತವಾಗಿ ಏನನ್ನೇ ಪಡೆದರೂ ಅವರು ಅದರ ಮೌಲ್ಯವನ್ನು ಅರ್ಥಮಾಡಿಕೊಳ್ಳುವುದಿಲ್ಲ. ಆದ್ದರಿಂದ ಎಲ್ಲಾ ಜೀವಿಗಳಲ್ಲಿ ಅತ್ಯುತ್ತಮವಾದ ಈ ಅಮೂಲ್ಯ ದೇಹವನ್ನು ನಮಗೆ ನೀಡಿದ ಪ್ರಕೃತಿಗೆ ನಾವು ಕೃತಜ್ಞರಾಗಿರಬೇಕು ಎಂದು ಬುದ್ಧರು ಆ ವ್ಯಕ್ತಿಗೆ ತಿಳಿಹೇಳಿದರು. ಈ ಕಥೆಯ ಮೂಲಕ ನಾವು ನಮ್ಮ ಜೀವನದಲ್ಲಿ ಒಂದು ಅಮೂಲ್ಯವಾದ ಪಾಠವನ್ನು ಕಲಿಯಬೇಕಾಗಿದೆ. ಅದೇನೆಂದರೆ, ಜನರು ತಮ್ಮ ಜೀವನದ ಬಗ್ಗೆ ನಿರಾಶೆಗೊಳ್ಳುತ್ತಾರೆ ಮತ್ತು ತಮ್ಮನ್ನು ನಿಷ್ಪ್ರಯೋಜಕರು ಎಂದು ಪರಿಗಣಿಸಲು ಪ್ರಾರಂಭಿಸುತ್ತಾರೆ. ಆದರೆ ಈ ಮಾನವ ದೇಹ ಮತ್ತು ಈ ಜೀವನವು ಪ್ರಕೃತಿಯ ಅಮೂಲ್ಯ ಕೊಡುಗೆ ಎಂಬುದನ್ನು ಅವರು ಮರೆಯುತ್ತಾರೆ. ಮಾನವ ದೇಹವು ಪ್ರಕೃತಿಯ ಅತ್ಯುತ್ತಮ ಸೃಷ್ಟಿಯಾಗಿದೆ, ಏಕೆಂದರೆ ಒಳ್ಳೆಯ ಅಥವಾ ಕೆಟ್ಟ ಕಾರ್ಯಗಳನ್ನು ಮಾಡುವ ಸ್ವಾತಂತ್ರ್ಯ ಮನುಷ್ಯನಿಗೆ ಮಾತ್ರ ಇದೆ. ಯಾವುದು ಸರಿ ಮತ್ತು ಯಾವುದು ತಪ್ಪು ಎಂದು ಮಾನವ ಮನಸ್ಸು ಮಾತ್ರ ನಿರ್ಧರಿಸಬಲ್ಲದು. ಪ್ರಾಣಿಗಳು ಅಥವಾ ಪಕ್ಷಿಗಳಿಗೆ ಅಂತಹ ಸ್ವಾತಂತ್ರ್ಯವಿಲ್ಲ. ಆದ್ದರಿಂದ ಅಂತಹ ಅಮೂಲ್ಯವಾದ ಮಾನವ ಜೀವನವನ್ನು ಪಡೆದಾಗ ಈ ಜೀವನವನ್ನು ನಮಗೆ ದಯಪಾಲಿಸಿದ ಆ ಸರ್ವೋಚ್ಚ ಶಕ್ತಿಗೆ ನಾವು ಯಾವಾಗಲೂ ಧನ್ಯವಾದ ಹೇಳಬೇಕು. ನೀವು ಸಂತೋಷವಾಗಿರಲು ಬಯಸಿದರೆ ನಿಮ್ಮಲ್ಲಿ ಇರುವ ವಿಷಯಗಳ ಬಗ್ಗೆ ಮಾತ್ರ ಯೋಚಿಸಿ. ನಿಮ್ಮಲ್ಲಿ ಇಲ್ಲದಿರುವ ವಿಷಯಗಳ ಬಗ್ಗೆ ಯೋಚಿಸಬೇಡಿ. ಮಾನವ ಜನ್ಮವನ್ನು ಪಡೆದಿರುವ ನಾವು ಅದೃಷ್ಟವಂತರು ಎಂದು ಭಾವಿಸಿ ಸಂತೋಷವಾಗಿರಬೇಕೋ ಅಥವಾ ನಮ್ಮಲ್ಲಿ ಇಲ್ಲದ ವಿಷಯಗಳ ಮೇಲೆ ನಮ್ಮ ಗಮನವನ್ನು ಕೇಂದ್ರೀಕರಿಸುವ ಮೂಲಕ ನಾವು ದುಃಖಿತರಾಗಬೇಕೋ ಎಂಬುದು ನಮ್ಮ ಕೈಯಲ್ಲಿದೆ.